ಈಗ ಯಾವುದೀಗ?
ವಿರುದ್ಧಾರ್ಥಕ ಪದಗಳು.
ವಿರುದ್ಧಾರ್ಥಕ. ಹಾಂ, ಓಕೆ. ಮೊದಲನೇ ಪ್ರಶ್ನೆಯನ್ನು ಮೇಡಮ್ ಕೇಳ್ತಾ ಇದ್ದಾರೆ.
ಕಷ್ಟ.
ಸುಖ.
ಒಟ್ಟಿಗೆ ಬಂತು.
ಚಿಕ್ಕ.
ದೊಡ್ಡ.
ಔಟ್.
ಒಳಗೆ.
ಹೊರಗೆ.
ಒಳ್ಳೆಯ.
ಕೆಟ್ಟ.
ಸರಿ.
ತಪ್ಪು.
ನ್ಯಾಯ.
ಅನ್ಯಾಯ.
ಬಲ.
ಎಡ.
ಔಟ್ ಔಟ್.
ಹಗಲು.
ರಾತ್ರಿ.
ನಷ್ಟ.
ಲಾಭ.
ಹಾಂ,
ಸಿಹಿ.
ಕಹಿ.
ಇಂದು.
ನಾಳೆ. ಅಲ್ಲ.
ಅಲ್ಲ.
ಔಟ್ ಔಟ್.
ಇಂದು. ಇಂದು.
ಅಂದು.
ಹಾಂ, ಔಟ್ ಔಟ್.
ಇಂದು.
ಅಂದು.
ಎಸ್, ನೀವು ಒಪ್ಪುವಿ. ಇಳಿಕೆ.
ಏರಿಕೆ.
ಉದಯ.
ಅಸ್ತ.
ಉತ್ಸಾಹ.
ನೀರು ಉಸ್ ಬರ್ ಔತ್ಸಾಹ.
ಉತ್ಸಾಹ.
ನಿರುತ್ಸಾಹ.
ಎಸ್, ನಿಯೋಗ. ಜ್ಞಾನ.
ಅಜ್ಞಾನ.
ಕೇಳಿಸ್ಕೊರಿ, ಇರ್ರಿ, ಅವ್ರು ಬಂದು ನಿಂತ ಮೇಲೆ ಕೇಳ್ರಿ. ಹಾಂ,
ಪುಣ್ಯ.
out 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 out. ಪುಣ್ಯ,
ಪುಣ್ಯ.
ಪಾಪ.
ಪಾಪ. ಸರಿ, ಸರಿಯಾದ ಉತ್ತರ. ಹಾಂ,
ಸ್ತ್ರೀ.
ಸ್ತ್ರೀ. ಸರಿ ರೀ, ಸರಿ ರೀ, ಸರಿದ್ ಬಿಡ್ರಿ.
ಪುರುಷ.
ಹೋಗ್ತಿರ್ಬೇಕು ಪುರುಷ.
ಪುರುಷ.
ಹಾಂ, ಹೋಗ್ ಚೇತನ್.
ಎಸ್.
ಹಾಂ,
ಬಡವ.
ಶ್ರೀಮಂತ.
ಸುಳ್ಳು.
ನಿಜ. ನಿಜ. ಸುಳ್ಳು ನಿಜ.
ನಿಜ, ಸುಳ್ಳು.
ನಿಜ ರೀ.
ಅಲ್ಲ, ನಿಜ ಅಂತ ನಾವು ಹೇಳೋದೇ ಇಲ್ಲ ಬರವಣಿಗೆಯಲ್ಲಿ. ನಿಜ ಅಂತ ಬರೆಯಲ್ಲ.
ತಪ್ಪು.
ಅಲ್ಲ.
ಅಲ್ಲ. ಹ್ಞೂ, ಔಟ್ ಔಟ್ ಔಟ್.
ಸುಳ್ಳು.
ಗೊತ್ತಿಲ್ಲ.
ಸುಳ್ಳು.
ಈ ಸುಳ್ಳು.
ಪು- ಪುಸ್ತಕದೊಳಗೆ ಏನಂತ ಬರಿತೀವಿ?
ನಿಜ ಅಂತ.
ಏನು ಬರಿತೀವಿ?
ನಿಜ ಅಂತ ಬರೆಯಲ್ಲ.
ಸರಿ.
ನೆನ್ಪು ಮಾಡ್ಕೊಡ್ರಿ, ಏನಂತ ಬರಿತೀವಿ?
ಇಲ್ಲ, ಬೇಗ ಯೋಚನೆ ಮಾಡ್ರಿ. ಸುಳ್ಳು.
ಬಂದಿಲ್ಲ, ನೆನ್ಪು ಬರಲಿಲ್ಲ.
ಬರ್ರಿ, ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ.
ಹ್ಞೂ ಹ್ಞೂ ತಪ್ಪು ಅಲ್ಲಪ್ಪ, ಸರಿ ತಪ್ಪು ಅದು. ಸುಳ್ಳು ಯಾ
ಸುಳ್ಳು ಅದರ ವಿರುದ್ಧಾರ್ಥಕ. ಬುಕ್ಕಲ್ಲಿ ಏನಂತ ಬರಿತೀವಿ? ಹ್ಮ್, ಹೇಳ್ತೀಯಾ? ಹಾ.
ಸುತ್ತು.
ಅಲ್ಲ.
ಅಲ್ಲ, ಅದೇ ಸ್ವಲ್ಪ ಅಲ್ಲೇ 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 ಸ್ವಲ್ಪ ಸುತ್ತ ಅಂತಿದೆಯಲ್ಲ, ಅಲ್ಲೇ ಸ್ವಲ್ಪ
ಅಲ್ಲೇ ಅಲ್ಲೇ ಹೇಳ್ತೀಯಾ?
ಸುತ್ತ.
ಅಲ್ಲ.
ಎಸ್, ಕ್ಲೂ ಕೊಡು.
ಸುತ್ತ.
ಸ.
ಸುತ್ತಮುತ್ತ.
ಎರಡು ಅಕ್ಷರ ಇದೆ,
ಸುತ್ತಮುತ್ತ.
ಹಾ.
ಎರಡು ಅಕ್ಷರ ಇದೆ.
ಸರಿ.
ಸರಿ ಅಲ್ಲ, ಸರಿ ಸರಿ ತಪ್ಪು.
ಸದಿಂದ ಪ್ರಾರಂಭ. ಸದಿಂದ ಪ್ರಾರಂಭ.
ಸದಿಂದ ಪ್ರಾರಂಭ.
ಸಮ.
ಅಲ್ಲ.
ಸರಿ.
ಹತ್ರ ಇದ್ದೀರಾ?
ಎರಡನೇ ಅಕ್ಷರ, ಮೊದಲನೇ ಅಕ್ಷರ ಸ, ಎರಡನೇ ಅಕ್ಷರ ತ. ಈಗ ಹೇಳ್ರಿ.
ಸತ್ಯ.
ಸತ್ಯ ಸತ್ಯ
ಎಸ್, ಏನ?
ಸತ್ಯ.
ಎಸ್.
ಸತ್ಯ.
ಸಮೀಪ.
ದೂರ.
ಎಸ್.
ದೂರ.
ದುಃಖ.
ಸುಖ.
ಔಟ್.
ಹಳೆಯ.
ಹೊಸ.
ತೇರು.
ಮೇ.
Out, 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 out.
ಮುಳಗು.
ಮುಳುಗು.
ಎಸ್.
ಹೋಗ್, ಔಟ್, ಔಟ್, ಔಟ್.
ಮುಸುರಿ.
ನೆಕ್ಸ್ಟ್.
ಮುಸುರಿ.
ಸ್ಟಾರ್ಟಾ? ಜೀವನ. ಮುಂದೆ.
ಹಿಂದೆ.
ಸಂತೋಷ.
ದುಃಖ.
ಇಲ್ಲ, ಒಟ್ಟಿಗೆ ಬಂದದ್ದು, ಒಟ್ಟಿಗೆ ಬಂದದ್ದು.
ನೆನಪು.
ಮರೆವು.
ಔಟ್.
ಕೆಳಗೆ.
ಮೇಲೆ.
ಸಮ.
ನಶ್.
Out, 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 out.
S. ಸುಲಭ.
ಏನ್ರಿ?
ಸುಲಭ.
ಸುಲಭ ಸುಲಭ.
ಕಷ್ಟ. ಕಷ್ಟ.
ಇಷ್ಟ. ನೀರು, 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 ನೀರು.
ವಿಶ್ವಾಸ.
ಅವಿಶ್ವಾಸ.
ಔಟ್. ಇರ್ರಿ. ಹಾಂ.
ಹತ್ತಿರ.
ದೂರ.
ಕುಗ್ಗು.
ಹಿಗ್ ಹಿಗ್ಗು.
ಹೇಳಿದಾರೆ, ಹೇಳಿದಾರೆ.
ತಂಪು.
ನಿತ್ಕ. ತಂಪು.
ತಂಪು.
ಬಿಸಿ.
ಚೆನ್ನಾಗಿ ಆಡಿದಿರಿ. ಪ್ರಶ್ನೆಗಳನ್ನು ಕೇಳಿದಂಥ ಸುಷ್ಮಾ ಮಿಸ್ ಅವ್ರಿಗೂ ಧನ್ಯವಾದಗಳು. ಉತ್ತರವನ್ನು ತುಂಬ ಚೆನ್ನಾಗಿ ಹೇಳಿದಂಥ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.